ಜನಪ್ರಿಯತೆ ಸರಿಯಾದ್ದಲ್ಲ. ಈ ಹೊತ್ತಂತೂ ಜನಪ್ರಿಯತೆ ಎಷ್ಟು ಭಯಾನಕವಾಗಿದೆ ಅಂತಂದರೆ ಗಾಬರಿ ಆಗುತ್ತೆ. ಅದರಿಂದ ನಮ್ಮ ಅಭಿಮಾನಿ, ಒಂದು ಕಾಲಕ್ಕೆ ನಮ್ಮ ಕಲಾವಿದರು, ರಾಜ್ಕುಮಾರ್ ಅಂತ ಕಲಾವಿದರು ಅಭಿಮಾನಿ ದೇವತೆಗಳು ಅಂತ ಕರೆದು ಅಭಿಮಾನಿಗಳನ್ನು ಯಾವ ಸ್ಥಾನದಲ್ಲಿ ಇಟ್ಟಿದ್ರು ಅಂತ ನಮಗೆ ಗೊತ್ತು. ಇವತ್ತು ಅಭಿಮಾನಿಗಳು ಹೇಗಿದ್ದಾರೆ ಅಂತ ನಾವು ಸುತ್ತಮುತ್ತ ನೋಡ್ತಾ ಇದ್ದೀವಿ. ಸೊ ಕಳೆದ ಒಂದೆರಡು ತಿಂಗಳಿಂದ ನಾವು ದೂರದರ್ಶನ ನೋಡಿದರೆ ಅಭಿಮಾನಿಗಳು ಹೇಗಿದ್ದಾರೆ, ಅಭಿಮಾನಿಗಳ ರೀತಿ ಹೇಗಿದೆ ಅಂತ ಹೇಳಿ. ನವ್ಯ ಸಾಹಿತ್ಯದ ಸಂದರ್ಭದಲ್ಲಂತೂ ನಾವು ಜನಪ್ರಿಯತೆಯನ್ನು ಅನುಮಾನದಿಂದನೇ ನೋಡಿದ್ವಿ. ಈ ಹೊತ್ತು ಕೂಡ ಈ ಜನಪ್ರಿಯತೆಯನ್ನು ನಾವು ಅನುಮಾನದಿಂದನೇ ನೋಡಬೇಕಾಗಿದೆ. How can I be small? I say I cannot be small. ಅಂದರೆ ನೋಡಿ, ನಾನು ಅನ್ನೋದು ಉತ್ತಮ ಪುರುಷ. Even in grammar first person I ಅನ್ನೋದು, ಅಹಂ ಅಂದರೆ ನಾನು ಅಂತ ಸಂಸ್ಕೃತದಲ್ಲಿ. ಇವೆಲ್ಲವನ್ನು ನೋಡಿದಾಗ ನಾನು ಅನ್ನೋ ಕೇಂದ್ರಿತ ಜಗತ್ತಿನಲ್ಲಿ ನಾವು ಅನ್ನುವ ಪರಿಕಲ್ಪನೆಯನ್ನು ಲಕ್ಷ್ಮಣರಾವ್ ಬಳಸ್ತಾ ಇರುವಂಥದ್ದು. ಯಾವುದೇ ಪ್ರತಿಷ್ಠೆ ಇಲ್ಲದೆ, ಬಹಳ ಇಂಪಾರ್ಟೆಂಟು, ಅಥವಾ ಒಣ ಪ್ರತಿಷ್ಠೆ ಇಲ್ಲದೆ ನಡ್ಕೊಳ್ಳುವಂಥ ಅಪರೂಪದ ವ್ಯಕ್ತಿ ನೀವು ಲಕ್ಷ್ಮಣರಾವ್. ನೀವು ಯಾವುದೇ ಸಭೆ ಸಮಾರಂಭದಲ್ಲಿ ಮುಖಗಂಟು ಹಾಕೊಂಡು ಗಂಭೀರವಾಗಿ ಲಕ್ಷ್ಮಣರಾವ್ ಕೂತಿರೋದನ್ನು ನೋಡೋಕ್ಕೆ ಸಾಧ್ಯನೇ ಇಲ್ಲ. ಜಿ ಎಸ್ ಎಸ್ ಒಂದು ಕಡೆ ಬರೀತಾರೆ, ಲಕ್ಷ್ಮಣರಾವ್ ಅಂತಂದರೆ ಒಂದು ಸಮಾರಂಭದಲ್ಲಿ ಎಲ್ಲ ಕಡೆ ಓಡಾಡಿಕೊಂಡು ಎಲ್ಲರನ್ನೂ ಮಾತನಾಡಿಸ್ತಾ ಹಲೋ ಅಂತ ಹೇಳ್ತಾ ಇರುವ ಚಟುವಟಿಕೆಯ ವ್ಯಕ್ತಿ ಲಕ್ಷ್ಮಣರಾವ್ ಅಂತ ಹೇಳಿ. ನಿಜ ಈ ಮಾತು. ಸೊ ಹೀಗೆ ಸದಾ ಜೀವಂತಿಕೆಯಿಂದಿರುವ ಒಣ ಪ್ರತಿಷ್ಠೆ ಇಲ್ಲದ ಮುಕ್ತವಾದ ಮನಸ್ಸಿನ, ಕಹಿ ಇಲ್ಲದ ಮನಸ್ಸಿನ ವ್ಯಕ್ತಿ ಲಕ್ಷ್ಮಣರಾವ್. ಅವರ ವ್ಯಕ್ತಿತ್ವದ ಬಗ್ಗೆ ಯಾಕೆ ಇಷ್ಟು ಹೇಳ್ತಾ ಇದ್ದೀನಿ ಅಂತಂದರೆ, ಅವರ ಕಾವ್ಯ ಕೂಡ ಹೀಗೇನೆ, ಅವರ ಬರವಣಿಗೆ ಕೂಡ ಹೀಗೇನೆ ಅನ್ನೋದು ನನಗೆ ಬಹಳ ಮುಖ್ಯವಾಗಿ ಕಾಣಿಸ್ತಾ ಇದೆ ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ಸಂಗತಿ. ಒಂದು ರೀತಿ ಶುದ್ಧವಾದ ಮನಸ್ಸು ಅಂತ ಹೇಳಿ ಕರಿಬಹುದಾದಂಥದ್ದು ಲಕ್ಷ್ಮಣರಾವ್ ಮನಸ್ಸು. ಒಂದಂಶ ನೀವು ಗಮನಿಸಬೇಕು ಈ ಸಂದರ್ಭದಲ್ಲಿ, ಅವರ ವ್ಯಕ್ತಿತ್ವವನ್ನು ನಾನು ವಿವರಿಸಿದ ರೀತಿಗೆ ಅದನ್ನು ಸಾಬೀತುಪಡಿಸುವಂಥ ಒಂದು ಕವಿತೆ ಬಹಳ ಮುಖ್ಯವಾದಂಥದ್ದು. ಕವಿತೆ ಎನ್ನುವ ಹೆಸರೇ ಆ ಕವಿತೆಯ ಹೆಸರು. ಆ ಕವಿತೆಯ ವಸ್ತು ಹೀಗಿದೆ. ಒಮ್ಮೆ ಹೆಂಡತಿ ಮತ್ತು ಮಗನ ಜೊತೆ, ಇನ್ನು ಚಿಕ್ಕ ಮಗು ಅದು, ಮಗನ ಜೊತೆ ಬಹುಶಃ ಚಿಂತಾಮಣಿಯಿಂದ ಬಸ್ನಲ್ಲಿ ಬೆಂಗಳೂರಿಗೆ ಬರ್ತಾ ಇರ್ತಾರೆ. ಹಾಗೆ ಬರ್ತಿರುವಾಗ ಪಕ್ಕದ ಸೀಟಿನಲ್ಲಿ ಒಬ್ಬ ಮುಸ್ಲಿಂ ಯುವತಿ, ತರುಣಿ, ತುಂಬ ಚಲುವಾದ ಹೆಣ್ಮಗಳು ಕುಳಿತಿರ್ತಾಳೆ. ಎಷ್ಟು ಆಕರ್ಷಕವಾದ ಹೆಣ್ಮಗಳು ಅಂತಂದರೆ ಅವಳನ್ನು ನೋಡಿದ ಮೇಲೆ ಕಣ್ಣನ್ನು ಆ ಕಡೆ ತಿರುಗಿಸೋಕೆ ಆಗೋದಿಲ್ಲ, ಅಷ್ಟರ ಮಟ್ಟಿಗೆ ಚೆಲುವೆ. ಆದರೆ ಪಕ್ಕದಲ್ಲಿ ಹೆಂಡತಿ ಇದ್ದಾರೆ, ಸು ಸುತ್ತ ಪರಿಚಿತರಾದ ಸಭ್ಯ ಜನರಿದ್ದಾರೆ. ಹೀಗೆ ಆ ಹೆಣ್ಣನ್ನು ನೋಡುವಂಥದ್ದು ಸ್ವಲ್ಪ ಮುಜುಗರದ ಸಂಗತಿ. ಆದರೆ ಆ ಕವಿತೆಯ ನಾಯಕನಿಗೆ ಅನಿಸುತ್ತೆ, ಇಲ್ಲ, ನಾನೇನಾದರೂ ಈ ಚೆಲುವನ್ನು, ಈ ಸ್ನಿಗ್ಧ ಸೌಂದರ್ಯವನ್ನು, ಅದ್ಭುತವಾದ ಈ ಸೌಂದರ್ಯವನ್ನು ಆಸ್ವಾದಿಸ್ತಾ ಇದ್ದರೆ ಅದೊಂದು ಹೀನ ಅಪರಾಧ, ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ ಅನಿಸುತ್ತೆ ಅಂತ ಹೇಳಿ ಮುಕ್ತವಾಗಿ ಆ ಸೌಂದರ್ಯವನ್ನು ಆಸ್ವಾದಿಸಿ ಮನಸ್ಸಿನಲ್ಲಿ ಆ ಚಿತ್ರವನ್ನು ನೆಲೆ ನಿಲ್ಲಿಸ್ಕೊಳ್ತಾನೆ. ಹಾಗೆ ನಿಲ್ಲಿಸ್ಕೊಂಡ ಮೇಲೆ ಆಕೆ ಎದ್ದು ಹೋಗ್ತಾಳೆ. ಅದಾದಮೇಲೆ ಈತ ಹೆಂಡತಿಯನ್ನು ಪ್ರೀ ಮಗುವಿಗೆ ಮುತ್ತಿಟ್ಟು ಹೆಂಡತಿಯನ್ನು ಪ್ರೀತಿಯಿಂದ, ಹೆಚ್ಚು ಸಲಿಗೆಯಿಂದ, ಮೊದಲಿಗಿಂತ ಹೆಚ್ಚು ಆತ್ಮೀಯತೆಯಿಂದ ಮಾತನಾಡಿಸ್ತಾನೆ. ಯಾರು ಏನು ಅಂದ್ಕೊಳ್ಳಿ ಪರವಾಗಿಲ್ಲ ಅಂತ ಹೇಳಿ. ಅಂದರೆ ಈ ಕವಿತೆ, ಕವಿತೆ ಹೆಸರು ಕವಿತೆ ಅಂತ, ಇದು ಕೇವಲ ಘಟನೆಯಲ್ಲ, ಒಂದು ರೂಪಕ ಅನ್ನೋದು ಬಹಳ ಇಂಪಾರ್ಟೆಂಟ್ ಆದಿದ್ದು. ಇದು ಕವಿಯ ವ್ಯಕ್ತಿತ್ವವನ್ನು ಮತ್ತು ಅವರ ಕಾವ್ಯದ ರೀತಿಯನ್ನು ಎರಡನ್ನೂ ಪ್ರತಿಫಲಿಸುವಂಥದ್ದು. ಸೌಂದರ್ಯವನ್ನು ಶುದ್ಧವಾದ ಮನಸ್ಸಿನಿಂದ ಆಸ್ವಾದಿಸೋದಿದೆಯಲ್ಲ, ಖಂಡಿತ ಅಪರಾಧ ಅಲ್ಲ ಅದು. ಆಸ್ವಾದಿಸದೇ ಇದ್ದರೆ ಅಪರಾಧ ಅದು. ಹಾಗೆ ಆಸ್ವಾದಿಸೋದಕ್ಕೆ ವಿಶಿಷ್ಟವಾದ ಶಕ್ತಿಯೊಂದು ಬೇಕಾಗತ್ತೆ. ಇಲ್ಲದೇ ಇದ್ದರೆ ಹಾಗೆ ಆಸ್ವಾದಿಸೋಕೆ ಸಾಧ್ಯ ಇಲ್ಲ. ಮುಕ್ತವಾದ ಮನಸ್ಸಿನಿಂದ ಸೌಂದರ್ಯವನ್ನು ಆಸ್ವಾದಿಸೋದಿದೆಯಲ್ಲ, ಇದು ಬಹುಶಃ ಕಾವ್ಯದ ಬಹಳ ದೊಡ್ಡ ಶಕ್ತಿ ಅಂತ ಹೇಳಿ ಭಾವಿಸ್ತೀವಿ. ಇದನ್ನೇ ಪುತಿನ ತುಂಬ ಚೆನ್ನಾಗಿ ಹೇಳ್ತಾರೆ, ಭವನಿಮಜ್ಜನ ಚಾತುರ್ಯ ಲಘಿಮಾ ಕೌಶಲ ಅಂತ. ಸೊಗಸಾದ ಕಾವ್ಯ ಪರಿಕಲ್ಪನೆಯ ಎರಡು ಸಿದ್ಧಾಂತಗಳು. ಒಂದು, ಈ ಲೋಕದಲ್ಲಿ ಮುಳುಗ್ಬೇಕು ನೀವು. ಹಾಗೆ ಭವನಿಮಜ್ಜನ, ಭವ ಅಂದರೆ ಈ ಲೋಕ, ಅದರಲ್ಲಿ ತನ್ಮಯರಾಗದೇ ಇದ್ದರೆ ನಾವು ಬದುಕಿನ ಅನುಭವಗಳನ್ನು ಪಡೆಯೋಕ್ಕಾಗೋದೇ ಇಲ್ಲ. ಅದರಲ್ಲಿ ಸಂಪೂರ್ಣ ನಿಮಗ್ನರಾಗೋಕ್ಕೆ ಸಾಧ್ಯ ಆಗಬೇಕು, ಆ ಸೌಂದರ್ಯವನ್ನು ಆಸ್ವಾದಿಸೋಕ್ಕೆ ಸಾಧ್ಯ ಆಗಬೇಕು. ಹಾಗೆಯೇ ಲಘಿಮಾ ಕೌಶಲ, ಅದರಿಂದ ಈಚೆ ಬರೋಕ್ಕೂ ಸಾಧ್ಯ ಆಗಬೇಕು. ಅದರಿಂದ ಈಚೆ ಬರದೇ ಇದ್ದರೆ, ಅದರಿಂದ ಡಿಸ್ಟೆನ್ಸನ್ನ ಕಾಪಾಡದೇ ಇದ್ದರೆ ನಾವೇನನ್ನು ಬರೆಯೋಕ್ಕಾಗೋದೇ ಇಲ್ಲ. ಸೊ ಹೀಗಾಗಿ ಈ ಎರಡೂ ಪರಿಕಲ್ಪನೆಗಳು ಕಾವ್ಯ ಸಿದ್ಧಾಂತ ಈ ಕವಿತೆಯಲ್ಲಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಲಕ್ಷ್ಮಣರಾವ್ ಈ ಬದುಕನ್ನು ಸಂಪೂರ್ಣ ಅನುಭವಿಸ್ತಾರೆ. ಅದಮ್ಯ ಪ್ರೀತಿಯ ಕವಿ. ಹಾಗೆ ನೋಡಿದರೆ ಇವರನ್ನು ತುಂಟ ಕವಿ, ಪೋಲಿ ಕವಿ ಇತ್ಯಾದಿ ವಿಶೇಷಣಗಳಿಂದ ಗುರುತಿಸ್ತಾರೆ. ಒಂದು ರೀತಿ ಸರಿಯಾದ ಕ್ರಮ ಅಲ್ಲ ಅದು. ಯಾರೋ ಯಾವುದೋ ಕಾಲದಲ್ಲಿ ರೂಢಿಗೆ ತಂದ ಈ ಪದಗಳನ್ನು ಕ್ಲೀಶೆಯ ರೀತಿ ಇವತ್ತಿಗೂ ಬಳಸೋದಿದೆಯಲ್ಲ, ಅದು ಈ ಮಾತನ್ನು ಸ್ವಲ್ಪ ನಿಷ್ಠುರವಾಗಿ ನಾನು ಹೇಳ್ತಾ ಇದ್ದೀನಿ, ಅಪ್ರಬುದ್ಧತೆಯ ಲಕ್ಷಣ ಅದು. ಸರಿಯಾದ ಕ್ರಮ ಅಲ್ಲ ಅದು. ಶಿವರುದ್ರಪ್ಪನವರೇ ಲಕ್ಷ್ಮಣರಾವ್ ಅವರನ್ನು ಹೇಗಂತ ಕರೆದಿದ್ದಾರೆ ಅಂದರೆ ಅದಮ್ಯ ಜೀವನ ಪ್ರೀತಿಯ ಕವಿ ಅಂತ. ಸರಿಯಾದ ಕ್ರಮ ಅಂತ ಅನಿಸುತ್ತೆ ಇದು. ಲಕ್ಷ್ಮಣರಾವ್ ಅದಮ್ಯ ಜೀವನ ಪ್ರೀತಿಯ ಕವಿಯೇ ಹೊರತು ತುಂಟ ಕವಿಯೇ ಅಲ್ಲ, ಖಂಡಿತ ಪೋಲಿ ಕವಿಯಂತೂ ಖಂಡಿತ ಅಲ್ಲ. ಆದ್ದರಿಂದ ಯಾರು ಯಾಕೆ ಹೀಗೆ ಕರೆದ್ರು ಅನ್ನೋದು ನನಗಂತೂ ಗೊತ್ತಿಲ್ಲ. ಲಕ್ಷ್ಮಣರಾವ್ ಅವರನ್ನು ಇನ್ಮೇಲಾದ್ರೂ ಅದಮ್ಯ ಪ್ರೀತಿಯ ಕವಿ, ಅದಮ್ಯ ಜೀವನ ಪ್ರೀತಿಯ ಕವಿ ಅಂತ ಹೇಳಿ ನಾವು ಕರೆಯೋದು ಉಚಿತ ಅಂತ ಹೇಳಿ ನಾನು ಭಾವಿಸಿದ್ದೇನೆ.
ಇನ್ನೊಂದು ಗಜ್ನಿ ಅನ್ನೋ ಒಂದು ಪುಟ್ಟ ಪದ್ಯ ಇದೆ, ಇದು ಕೂಡ ಎಷ್ಟು ಚೆನ್ನಾಗಿದೆ ನೋಡಿ. ಯಾಕೆ ಅಂದರೆ ಲಕ್ಷ್ಮಣರಾವ್ ಅವರನ್ನು ನಾನು ಯಾವ ಮೂಲಕ ಕಟ್ಟಿಕೊಡೋಕೆ ಇಷ್ಟಪಡ್ತೀನಿ ಅಂತಂದರೆ ಅವರ ಕಾವ್ಯದ ಮೂಲಕನೇ ಅವರನ್ನು ಗುರುತಿಸ್ಬೇಕು. ಅದೇ ಸರಿಯಾದ ಕ್ರಮ. ಒಬ್ಬ ಕವಿಯನ್ನು ನಾವು ಗುರುತಿಸ್ಬೇಕಾದ ಕ್ರಮ ಅವರ ವೈಯಕ್ತಿಕ ಬದುಕು ಅದಲ್ಲ ಅದಲ್ಲ ಆದರೆ ಅವರ ಕಾವ್ಯದ ನಿಲುವುಗಳಿಂದನೇ ಅವರನ್ನು ನಾವು ಅವರ ವ್ಯಕ್ತಿತ್ವವನ್ನು ಕಟ್ಟಿಕೊಡೋಕೆ ಸಾಧ್ಯ ಆಗಬೇಕು. ಗಸ್ನಿ ಅನ್ನೋ ಒಂದು ಕವಿತೆಯಲ್ಲಿ ಏನಾಗುತ್ತೆ ಅಂದರೆ, ದೇವರ ಕೋಣೆಗೆ ಒಂದು ಮಗು ನುಗ್ಗುತ್ತೆ. ಹಾಗೆ ನುಗ್ಗಿ ಅಲ್ಲಿರೋದನ್ನೆಲ್ಲ ಅಲ್ಲಿ ಒಂದು ರೀತಿ ಅಲ್ಲೋಲ ಕಲ್ಲೋಲ ಮಾಡುತ್ತೆ. ದೇವರನ್ನು ಕಿತ್ತು ಬಿಸಾಕತ್ತೆ, ಪೀಠನ ಇದು ಮಾಡುತ್ತೆ, ಮತ್ತು ಆ ದೇವರನ್ನು ಒದೆಯುತ್ತೆ, ಮತ್ತೇನೋ ಮಾಡುತ್ತೆ, ಇತ್ಯಾದಿ ಇತ್ಯಾದಿ. ಅದೆಲ್ಲ ಆದಮೇಲೆ ಅಲ್ಲೇ ಉಚ್ಚೆ ಮಾಡುತ್ತೆ. ಸೊ ಹೀಗೆಲ್ಲ ಮಾಡುತ್ತೆ. ಹಾಗೆ ನೋಡೋಕ್ಕೋದ್ರೆ ಒಂದು ರೀತಿ ವಿಧ್ವಂಸಕ ಕೃತ್ಯ ಅನ್ನೋ ರೀತಿಯಲ್ಲಿ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಇದು ಟೈಟ್ಲು ಕೂಡ ಗಜ್ನಿ ಅಂತ ಇದೆ, ಅದು ಕೂಡ ಅದನ್ನು ಸೂಚಿಸುತ್ತೆ. ಆದರೆ ಇದೆಲ್ಲ ಮಾಡಿದವ್ರು ಯಾರು ಅಂತಂದರೆ, ಒಂದು ವರ್ಷದ ಮಗು ಅಂದಾಗ ನಮಗೆ ನಮ್ಮ ಮುಖದಲ್ಲಿ ಒಂದು ಮಂದಹಾಸ ಮೂಡುತ್ತೆ, ಒಂದು ರೀತಿ ಒಂದು ರೀತಿ ಸಂತೋಷ ಆಗತ್ತೆ. ಇದನ್ನು ಅಂದರೆ ನಮ್ಮ ಕ್ರಿಯೆ ಶುದ್ಧವಾಗಿದ್ದಾಗ, ನಿರುದ್ದೇಶವಾಗಿದ್ದಾಗ, ಮುಗ್ಧತೆ ಇದ್ದಾಗ ಬಹುಶಃ ಅದು ಗೌರವವನ್ನು ಪಡ್ಕೊಂಡ್ಬಿಡುತ್ತೆ. ಅದಕ್ಕೇ ಚೈಲ್ಡಿಶ್ ಆಗಲ್ಲ, ಚೈಲ್ಡ್ ಲೈಕ್. ಚೈಲ್ಡಿಶ್ ಆಗಿರೋದಲ್ಲ, ಚೈಲ್ಡ್ ಲೈಕ್ ಅನ್ನೋದು ನಮ್ಮಲ್ಲಿ ಎಷ್ಟೋ ಸಲ ಬಾಲಿಶವಾಗಿ ವರ್ತಿಸೋದನ್ನೇ ನಾವು ಒಂದು ರೀತಿ ಸಂಭ್ರಮಿಸ್ತೀವಿ, ವೈಭವಿಸ್ತೀವಿ. ತರುಣನ ಲಕ್ಷ್ಮಣರಾವ್ ಎಪ್ಪತ್ತೆಂಟು ವರ್ಷದಲ್ಲಿ ಇಪ್ಪತ್ತು ವರ್ಷದವ್ರ ರೀತಿ ತರುಣರಾಗಿರ್ತಾರೆ ಅಂತಂದರೆ ಅಸಹಜ ಅಂತ ಅನ್ಸುತ್ತದು. ಎಪ್ಪತ್ತೆಂಟು ವರ್ಷದಲ್ಲಿ ಇಪ್ಪತ್ತು ವರ್ಷದವ್ರ ರೀತಿ ಯಾಕ್ರೆ ಇರಬೇಕು? ಇರಬೇಕಾಗಿಲ್ಲ. ಆದರೆ ಇಪ್ಪತ್ತನೇ ವರ್ಷದ ಉತ್ಸಾಹವನ್ನು ಕಾಪಾಡ್ಕೋಬೇಕು ಅನ್ನೋದು ನಮ್ಮ ಪರಿಕಲ್ಪನೆಯ ಹೊರತು ಇಪ್ಪತ್ತು ವರ್ಷದವರಾಗಿರಬೇಕು ಅನ್ನೋದಲ್ಲ. ಲಕ್ಷ್ಮಣರ ಕಾವ್ಯದಲ್ಲಿ ಇಷ್ಟೆಲ್ಲ ತುಂಟತನದ ನಡುವೆ ಆಳದಲ್ಲಿ ಒಂದು ವಿಸ್ಮಯ, ಬೆರಗು, ಮುಗ್ಧತೆ, ಚೈಲ್ಡ್ ಲೈಕ್ ಮನೋಭಾವ ಇದೆ. ಆದ್ರಿಂದನೇ ಅವರ ಎಲ್ಲ ಅಪರಾಧಗಳನ್ನು ನಾವು ಮನ್ನಿಸಬೇಕು ಅಂತ ಅನಿಸುತ್ತೆ. ಅಪರಾಧಗಳ ಮನ್ನಿಸೋ ಅನ್ನೋದು ಅವರ ಸಂಕಲನದ ಹೆಸರಾದ್ರಿಂದ ಆ ಪರಿಕಲ್ಪನೆಯನ್ನು ನಾನು ಬಳಸ್ಕೊಂಡಿದ್ದೀನಿ. ಸೊ ಲಕ್ಷ್ಮಣರಾವ್ ಅಪರಾಧಗಳನ್ನೆಲ್ಲ ನಾವು ಮನ್ನಿಸೋದು ಯಾಕೆ ಅಂತಂದರೆ ಅದರ ಹಿಂದಿನ ಮುಗ್ಧತೆ ಇದೆಯಲ್ಲ, ಬೆರಗು ಇದೆಯಲ್ಲ, ಕಹಿಯಲ್ಲದ ಶುದ್ಧ ಮನಸ್ಸಿದೆಯಲ್ಲ, ಅದಕ್ಕಾಗಿ ಲಕ್ಷ್ಮಣರಾವ್ ಅವರನ್ನು ನಾವು ಪ್ರೀತಿಸ್ತೀವಿ, ಗೌರವಿಸ್ತೀವಿ, ಅವರ ಪ್ರತಿಭೆಯನ್ನು ನಾವು ವೈಭವಿಸ್ತೀವಿ. ಲಕ್ಷ್ಮಣರಾವ್ ಜನಪ್ರಿಯತೆಯನ್ನು, ಅಪಾರ ಜನಪ್ರಿಯತೆಯನ್ನು ಪಡೆದ ಕವಿ ನಿಸ್ಸಂದೇಹವಾಗಿ. ನಮ್ಮಲ್ಲಿ ಎರಡು ಪದಗಳಿವೆ, ಒಂದು ಜನಪ್ರಿಯತೆ, ಇನ್ನೊಂದು ಜನಪ್ರಿಯತೆ.
ಜನಪ್ರಿಯತೆ ಸರಿಯಾದ್ದಲ್ಲ. ಈ ಹೊತ್ತಂತೂ ಜನಪ್ರಿಯತೆ ಎಷ್ಟು ಭಯಾನಕವಾಗಿದೆ ಅಂತಂದರೆ ಗಾಬರಿ ಆಗುತ್ತೆ. ಅದರಿಂದ ನಮ್ಮ ಅಭಿಮಾನಿ, ಒಂದು ಕಾಲಕ್ಕೆ ನಮ್ಮ ಕಲಾವಿದರು, ರಾಜ್ಕುಮಾರ್ ಅಂತ ಕಲಾವಿದರು ಅಭಿಮಾನಿ ದೇವತೆಗಳು ಅಂತ ಕರೆದು ಅಭಿಮಾನಿಗಳನ್ನು ಯಾವ ಸ್ಥಾನದಲ್ಲಿ ಇಟ್ಟಿದ್ರು ಅಂತ ನಮಗೆ ಗೊತ್ತು. ಇವತ್ತು ಅಭಿಮಾನಿಗಳು ಹೇಗಿದ್ದಾರೆ ಅಂತ ನಾವು ಸುತ್ತಮುತ್ತ ನೋಡ್ತಾ ಇದ್ದೀವಿ. ಸೊ ಕಳೆದ ಒಂದೆರಡು ತಿಂಗಳಿಂದ ನಾವು ದೂರದರ್ಶನ ನೋಡಿದರೆ ಅಭಿಮಾನಿಗಳು ಹೇಗಿದ್ದಾರೆ, ಅಭಿಮಾನಿಗಳ ರೀತಿ ಹೇಗಿದೆ ಅಂತ ಹೇಳಿ. ನವ್ಯ ಸಾಹಿತ್ಯದ ಸಂದರ್ಭದಲ್ಲಂತೂ ನಾವು ಜನಪ್ರಿಯತೆಯನ್ನು ಅನುಮಾನದಿಂದನೇ ನೋಡಿದ್ವಿ. ಈ ಹೊತ್ತು ಕೂಡ ಈ ಜನಪ್ರಿಯತೆಯನ್ನು ನಾವು ಅನುಮಾನದಿಂದನೇ ನೋಡಬೇಕಾಗಿದೆ. ಜನಪ್ರಿಯತೆಯನ್ನು ಅನುಮಾನದಿಂದ ನೋಡ್ಬೇಕು ನಾವು, ಆದರೆ ಜನಪ್ರೀತಿಯನ್ನಲ್ಲ. ಜನಪ್ರಿಯತೆ ಅನ್ನೋದ್ರಲ್ಲೇ ಇದೆ, ಜನರಿಗೆ ಪ್ರಿಯವಾಗಿ ಬರೆಯೋದು, ಜನರಿಗೆ ಪ್ರಿಯವಾಗಿ ಬರೆಯೋದಲ್ಲ. ನಾನು ಬರೆದದ್ದನ್ನು ಜನ ಪ್ರೀತಿಸಿದರೆ that's fine. ನಾನು ಬರೆದಿದ್ದನ್ನು ಜನ ಪ್ರೀತಿಸಬೇಕು, ನನ್ನ ನಡವಳಿಕೆಯನ್ನು ಜನ ಪ್ರೀತಿಸಬೇಕು, ನನ್ನ ನಟನೆಯನ್ನು ಜನ ಪ್ರೀತಿಸಬೇಕು, ನಾನು ಮಾಡೋದನ್ನು ಜನ ಪ್ರೀತಿಸಬೇಕು. ಆದರೆ ಅವ್ರಿಗೋಸ್ಕರ ನಾನು ಅವ್ರನ್ನ ಮೆಚ್ಚಿಸೋಕ್ಕೋಸ್ಕರ ಅವ್ರಿಗೆ ಪ್ರಿಯವಾಗುವುದನ್ನು ನಾನು ಕೊಡ್ತೀನಿ, ಅದೆಲ್ಲ ಒಬ್ಬ ಕಲಾವಿದ ಮಾಡಬೇಕಾಗಿರೋದು. ಸೊ ಹೀಗಾಗಿ ಜನಪ್ರಿಯ ಕವಿ ಅಲ್ಲ ಲಕ್ಷ್ಮಣರಾವ್, ಜನಪ್ರೀತಿಯ ಕವಿ ಅನ್ನೋದು ಅವರೇನೆ ಸ್ಪಷ್ಟವಾಗಿ ಅದನ್ನು ಹೇಳ್ಕೊಳ್ತಾರೆ. ನಾನು ಬರೆದಿದ್ದನ್ನು ಜನ ಇಷ್ಟಪಟ್ಟಿದ್ದಾರೆ ಅಂತಂದರೆ ಅದು ಪುಣ್ಯ ಅಷ್ಟೇ, ಆದರೆ ಜನ ಇಷ್ಟಪಡಲಿ ಅಂತ ನಾನು ಬರೀಲಿಲ್ಲ ಅಂತ. ಲಕ್ಷ್ಮಣರಾವ್ ವ್ಯಕ್ತಿತ್ವನೂ ಅಷ್ಟೇ, ಯಾರನ್ನು ಮೆಚ್ಚಿಸ್ಲಿಕ್ಕೆ ಅವ್ರೇನೂ ಮಾಡೋದಿಲ್ಲ, ತನಗಿಷ್ಟವಾದದ್ದನ್ನೇ ಮಾಡ್ತಾ ಹೋಗ್ತಾರೆ, ಜನ ಮೆಚ್ತಾರಷ್ಟೇ. ಅವ್ರಿಗಿಷ್ಟವಾದದ್ದನ್ನೇ ಅವ್ರು ಮಾಡೋದು, ಬೇಕಿದ್ರೆ ಗಮನಿಸಿ. ಅದರಿಂದ ಒಂದು ರೀತಿ ಲಕ್ಷ್ಮಣರಾವ್ ತುಂಬ ಆಳದಲ್ಲಿ ಹಠವಾದಿ, ತಾನೇನು ಮಾಡಬೇಕು ಅದನ್ನು ಮಾಡ್ತಾರೆ. ಮಧ್ಯಾಹ್ನ ನಿದ್ದೆ ಅಂತಂದರೆ ನಿದ್ದೆ ಮಾಡೇ ಮಾಡ್ತಾರೆ. ನಾವು ಇಲ್ಲಪ್ಪ ಐದು ಗಂಟೆಗೆ ಬಾರಯ್ಯ ಅಂತಂದರೆ ಇಲ್ಲ ಇಲ್ಲ ನಾನು ಬರೋಕ್ಕಾಗೋದಿಲ್ಲ, ಆರು ಗಂಟೆಗೆ ಬರೋದು, ನಾನು ನಿದ್ದೆ ಮಾಡಲೇಬೇಕು ಅಂತ. ಸಂಜೆ ವಾಕಿಂಗ್ ಅಂತ ತಪ್ಪಿಸೋದಿಲ್ಲ. ಮತ್ತು ಈ ಥರ ಅವ್ರದ್ದೇನೋ ಕೆಲವು ರಿಚುವಲ್ಸ್ಗಳಿವೆ, ಈ ಥರ ಹೀಗೀಗೆ ಇರಬೇಕು ಅಂತೇಳಿ. ಅದನ್ನು ತಪ್ಪೋದಿಲ್ಲ ಲಕ್ಷ್ಮಣರಾವ್ ಯಾವ ಕಾರಣಕ್ಕಾಗುವೆ, ಎಲ್ಲಿ ಹೋದ್ರುವೆ. ಅಂದರೆ ಸೊ ಲಕ್ಷ್ಮಣರಾವ್ ವ್ಯಕ್ತಿತ್ವ ಮೇಲ್ನೋಟಕ್ಕೆ ಒಂದು ರೀತಿ ಉಲ್ಲಂಘನೆಯ ಬದುಕು ಅಂತ ಅನಿಸಿದ್ರೂ ಆಳದಲ್ಲೊಂದು ಡಿಸಿಪ್ಲಿನ್ ಇದೆ ಲಕ್ಷ್ಮಣರಾವ್ಗೆ. ತುಂಬ ವಿಚಿತ್ರವಾದದ್ದಿದು, ಪರಸ್ಪರ ವಿರೋಧಾಭಾಸಗಳ ವ್ಯಕ್ತಿತ್ವವನ್ನು ಒಳಗೊಂಡಿರುವ ವ್ಯಕ್ತಿತ್ವ ಲಕ್ಷ್ಮಣರಾವ್ದು. ಅವ್ರ ಕಾವ್ಯ ಕೂಡ ಹೀಗಿದೆ. ಆದ್ದರಿಂದನೇ ಅವ್ರ ಕಾವ್ಯ ನಮಗೆ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಅವರ ಕಾವ್ಯದ ಉದ್ದಕ್ಕೂ ಈ ರೀತಿಯ ಸಂಘರ್ಷಗಳನ್ನು ನಾವು ಉದ್ದಕ್ಕೂ ಕಾಣ್ತೀವಿ ಅನ್ನೋದು ಬಹಳ ಮುಖ್ಯವಾದದ್ದು. ಇವರ ಜನಪ್ರೀತಿಗೆ ಮತ್ತೊಂದು ಕಾರಣ ಏನು ಅಂತಂದರೆ, ಇವ್ರಿಗೊಂದು ಸಿದ್ಧಾಂತ ಇದೆ, ಕಾವ್ಯ ಸಿದ್ಧಾಂತ. ಏನು ಅಂದರೆ, ಬಾಳೆಹಣ್ಣು ಜೀರ್ಣಕಾರಿ, ಕಿತ್ತಲೆ ಪುಷ್ಟಿದಾಯಕ, ಮಾವಿನ ಹಣ್ಣಲ್ಲಿದೆ ಪ್ರೋಟೀನು, ಕಲ್ಲಂಗಡಿ ರಕ್ತವರ್ಧಕ, ಹಲಸಿನ ಹಣ್ಣಲ್ಲಿದೆ ಪ್ರೈ ಫೈಬರು, ದ್ರಾಕ್ಷಿಯಲ್ಲಿದೆ ಗ್ಲೂಕೋಸು, ಸೇಬು ತಿಂದರೆ ನಿರೋಗ.
ನಮ್ಮ ಇವತ್ತಿನ ಆಹಾರ ಪದ್ಧತಿಯನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅದನ್ನು ತಿಂದರೆ ಇದು ಸಿಗುತ್ತೆ, ಬಿ ಕಾಂಪ್ಲೆ ಇದಿದೆ, ವಿಟಮಿನ್ ಇದೆ, ಮಣ್ಣಿದೆ, ಮಸಿ ಇದೆ, ಏನೇನೋ ಹೇಳ್ತಿರ್ತಾರಪ್ಪ, ಅದಿದೆ ಇದಿದೆ ಅಂತ. ಇದೆಲ್ಲ ಸರಿಯೇ. ಕೇವಲ ರುಚಿಗೆಂದೇ ಹಣ್ಣು ಸವಿಯೋದು ಯಾವಾಗ? ಕಾವ್ಯ ಕೂಡ ಇವತ್ತು ಸಿದ್ಧಾಂತಗಳ ಭಾರದಿಂದ ನರಳ್ತಾ ಇದೆ. ನಮ್ಮ ಎಲ್ಲ ಕಲೆಗಳು ಸಿದ್ಧಾಂತಗಳ ಭಾರದಿಂದ, ಬೌದ್ಧಿಕ ಭಾರದಿಂದ ನರಳ್ತಾ ಇವೆ ಇವತ್ತು. ಅದನ್ನು ಹೇಳ್ತೀವಿ, ಇದನ್ನು ಹೇಳ್ತೀವಿ, ಅದನ್ನು ಕೇಳಿ ಇದನ್ನು ಕೇಳಿ ಅಂತ. ಇಲ್ಲಪ್ಪ, ಸಂತೋಷಕ್ಕಾಗಿ ನಾನು ಬರೀತೀನಿ, ಸಂತೋಷ ಪಡಲಿಕ್ಕಾಗಿ ನನ್ನ ಕಾವ್ಯ ಇದೆ. ಕಾವ್ಯವನ್ನು ಸಂತೋಷ ಪಡೋದು ಯಾವಾಗ? ಲಕ್ಷ್ಮಣರಾವ್ ಕಾವ್ಯ ಹೀಗೆ ಸಂತೋಷವನ್ನು ನೀಡುತ್ತೆ ಅನ್ನೋದನ್ನೇ ಅದರ ಪ್ರಥಮ ಲಕ್ಷಣ ಅನ್ನೋದು ನನಗೆ ಬಹಳ ಮುಖ್ಯವಾದ ಸಂಗತಿಯಾಗಿ ಕಾಣಿಸುತ್ತೆ.